ಸರ್ಕಾರಿ ಅನುದಾನಿತ ಏಡೆಡ್ ಶಾಲೆಯ ಉಪಾಧ್ಯಾಯಿನಿ ಸುಮಿತ್ರಾ ಅಹೋರಾತ್ರಿ ಧರಣಿ. ಮುಳಬಾಗಿಲು ತಾಲೂಕಿನ ಊರ್ಕುಂಟೆ ಮಿಟ್ಟೂರು ಗ್ರಾಮದ ಸರ್ಕಾರಿ ಅನುದಾನಿತ ಶಾಲೆಯಾದ ಶ್ರೀ ಕೋದಂಡರಾಮಸ್ವಾಮಿ ಪ್ರೌಢಶಾಲೆಯ ಆಡಳಿತ ಮಂಡಳಿಯ ಕಾರ್ಯದರ್ಶಿ ನಾರಾಯಣಪ್ಪನವರ ಮಗ ಎನ್. ಹರೀಶ್ ರವರು ಹಲ್ಲೆ ಮಾಡಿ ಕಿರುಕುಳ ನೀಡಿದ್ದಾರೆಂದು ಆರೋಪಿಸಿ ಶಾಲೆಯ ಮುಂದೆ ಉಪಾಧ್ಯಾಯಿನಿ ಸುಮಿತ್ರಾ ಅಹೋರಾತ್ರಿ ಧರಣಿ ನಡೆಸಿದ ಘಟನೆ ಶನಿವಾರ ರಾತ್ರಿ ನಡೆದಿದೆ. ಸ್ಥಳಕ್ಕೆ ಆಗಮಿಸಿದ್ದ ಮಾಧ್ಯಮದವರೊಂದಿಗೆ ಅವರು ಮಾತನಾಡಿ, ನಾನು ಊರ್ಕುಂಟೆ ಗ್ರಾಮದವಳೇ ಆಗಿದ್ದು, ಪ್ರಸ್ತುತ ಬೆಂಗಳೂರಿನಲ್ಲಿ ವಾಸ ಮಾಡುತ್ತಿದ್ದು, ನಮ್ಮ ಊರಿನ ಸರಾಸರಿ ಅನುದಾನಿತ ಏಡೆಡ್ ಶಾಲೆಯ ಆಡಳಿತ ಮಂಡಳಿ ತಮ್ಮನ್ನು ಕಾಯಂ ಮಾಡುತ್ತೇವೆ ಎಂದು ನೀಡಿದ ಆಶ್ವಾಸನೆ ಮೇರೆಗೆ ನಾನು ಕಳೆದ 2.5 ವರ್ಷದಿಂದ ಯಾವುದೇ ಸಂಬಳ ಪಡೆಯದೆ ಬೆಂಗಳೂರಿನಿಂದ ನಿತ್ಯ ಶಾಲೆಗೆ ಬಂದು ಗಣಿತ ಪಾಠ ಮಾಡುತ್ತಾ ಬರುತ್ತಿದ್ದೆ. ಆದರೆ ಪ್ರಸ್ತುತ ಅಧ್ಯಕ್ಷರು ತಮ್ಮನ ಮಗಳನ್ನು ನನ್ನ ಸ್ಥಾನಕ್ಕೆ ತರುವ ಉದ್ದೇಶದಿಂದ ನಾನಾಗಿ ಕೆಲಸ ಬಿಟ್ಟು ಹೋಗಲಿ ಎಂದು ನನಗೆ ವಿನಾಕಾರಣ ಮಾನಸಿಕವಾಗಿ ಕಿರುಕುಳ ನೀಡುತ್ತಿದ್ದಾರೆ ಎಂದು ಆರೋಪಿಸಿದ್ದಾರೆ.
ಅಂತ ಸರ್, ನಮ್ದು ಇದೇ ಊರು ಸರ್. ನಮ್ಮದು ಇದು ಶ್ರೀ ಕೋದಂಡರಾಮಸ್ವಾಮಿ ಪ್ರೌಢಶಾಲೆ ಅನ್ನೋದು ಅನುದಾನಿತ ಶಾಲೆ. ಸೊ ನಾನು ಇಲ್ಲಿ ವೇಕೆನ್ಸಿ ಇತ್ತನ್ಬಿಟ್ಟು ನಾನು ಕೆಲಸಕ್ಕೆ ಬಂದೆ ಇಲ್ಲಿಗೆ. ನಾನು ಅವ್ರ ಬಾಂಡ್ ಪ್ರಕಾರ ನಾನು ಎಲ್ಲನೂ ನಡ್ಕೊಂಡಿದ್ದೀನಿ. ಅವ್ರು ಕೊಟ್ಟರು ಅವತ್ತು ಬಾಂಡ್ ಪ್ರಕಾರ ನಡ್ಕೊಂಡಿದ್ದೀನಿ. ಸೊ 2 ಇಯರ್ಸ್ ನನ್ನ ಹತ್ರ ಅವತ್ತು ಏನು ನಾನು ಲೇಟಾಗಿ ಬಂದೇನು ಏನೂ ಮಾತಾಡಿಲ್ಲ ಸರ್. 2 ಇಯರ್ಸ್ ಆದಮೇಲೆ ಲೇಟರ್ ಆನ್ ನನಗೆ ಮಾನಸಿಕವಾಗಿ ಟಾರ್ಚರ್ ಕೊಟ್ಟು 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 ನನ್ನನ್ನು ಓಡಿಸೋದ್ರಲ್ಲಿ ನೋಡ್ತಾ ಇದ್ರು ಸರ್. ಈಗ ನಾನು ಏನಾದರೂ ಮಾತಾಡೋಕ್ಕೆ ಹೋದರೆ ನನ್ನ ಮೇಲೇ ಬ್ಲೇಮ್ ಮಾಡೋದು. ಸೊ ಒಬ್ಬರು ನನಗೆ HM ಇಲ್ಲಿ ನಾನು 5 ನಿಮಿಷ ಲೇಟಾಗಿ ಬಂದರೆ ಎಗರೋದು, ಮಾತಾಡ್ತಾನೆ ಇರಲಿಲ್ಲ. ಇವ್ರ ಕಡೆಯಿಂದ ಯಾವುದೇ ಒಂದು ನೋಟಿಸ್ ಆಗಲಿ ಒಂದು ಏನೂ ಆಗಲಿ ನನಗೆ ಬಂದಿಲ್ಲ. ಸೊ ನಾನು ಬರೋಣ ಅಂತಲೇ ಇದ್ದೆ, ನಾನು ಪಾಠ ಮಾಡಿಬಿಟ್ಟು ಹೋಗೋಣ ಅಂತಲೇ ಇದ್ದಿದ್ದು. ಸೊ ನನಗೆ ಇವಾಗ ಮಾಡ್ಕೊಡ್ತೀನಿ ಅನ್ನೋದನ್ನು ನನ್ನ ನಂಬಿಕೆ ಬರಿಲ್ಲ ಇವರು ಪರ್ಮನೆಂಟ್ ಮಾಡ್ಕೊಡ್ತೀನಿ ಅಂತನೂ. ಸೊ ನಾನು ಯಾವ ಇದರಿಂದ ಮಾಡಬೇಕು ಅಂತಲೇ ಗೊತ್ತಾಗಿಲ್ಲ. ಅದಕ್ಕೆ ನಾನು ಸುಮ್ಮನೆ ಇದ್ದೋಗ್ಬಿಟ್ಟೆ ಸರ್ ನಾನು ಮನೆಯಲ್ಲಿ. ಇವರು ಫೋನ್ ಮೇಲೆ ಒಂದು ಫೋನು ಮಾಡಿಲ್ಲ ಯಾರೂ ನನಗೆ. ಏನು ಅಂಥದ್ದೇನಿಲ್ಲ ನಮಗೆ. ನಾವು ಚೆನ್ನಾಗಿ ಫಸ್ಟ್ ಬಂದಾಗ ಸುಮ್ಮನೆ ನಾವೆಲ್ಲ ಕೋಪ್ರೇಟಿವ್ ಆಗಿರ್ತೀನಮ್ಮ ಅಂತ ಹೇಳಿದವರು ಮತ್ತೆ ಲೇಟ್ರಾ ನನಗೆ ಟಾರ್ಚರ್ ಕೊಡೋಕೆ ಸ್ಟಾರ್ಟ್ ಮಾಡಿದ್ರು ಸರ್ ಅವರು.
ಕಾರಣ ಏನು?
ಕಾರಣ ಯಾರೋ ಅವ್ರ ಮೈಂಡಲ್ಲಿ ಯಾರೋ ಬೇರೆಯವ್ರು ಇರ್ಬೋದು ಸರ್. ಅದಕ್ಕೆ ಇವಾಗ ಅವರನ್ನೇ ತಗೊಂಡಿದ್ದಾರೆ, ಇರುವಂಥವ್ರನ್ನೇ ತಗೊಂಡಿದ್ದಾರೆ ಸರ್. ನಾನು ಲೇಟಾಗಿ ಬರ್ತೀನಿ ಅನ್ನೋದು, ನಾನು ಬರಬೇಕಾದ್ರೆ ನಾನು ಇಲ್ಲಿ ಪಾಠ ಮಾಡ್ತಾ ಇರ್ತೀನಿ ಅಂದ್ಕೊಳ್ಳಿ, ಬೇರೆ ನಾನು ಇದ್ರೂ ಬೇರೆಯವ್ರನ್ನ ಕರ್ಸೋದು, ಪಾಠ ಮಾಡೋದು, ಮತ್ತು ಇವರೇನು ಮಾಡಿಲ್ಲ ಅವರೇ ಮಾಡಿದ್ದಾರೆ ಮ್ಯಾಥ್ಸು ಅನ್ನೋದು. ನಾನು ವರ್ಷ ಎಲ್ಲ ಮಾಡಿದ್ರೇನು ಒಂದು ದಿವಸ ಯಾರಾದರೂ ಬಂದು ಮಾಡಿಬಿಟ್ರೆ ಅವ್ರ ಹೆಸ್ರು ಹೇಳೋದು, ಈ ಅಮ್ಮ ಏನೂ ಇಲ್ಲ ಇಲ್ಲಿ ಅಂತ ಮಾತಾಡೋದು, ಈ ಥರ ಎಲ್ಲ ಮಾತಾಡೋದು ಸರ್. ಇಲ್ಲಿರೋ
ಶನಿವಾರ ಬೆಳಗ್ಗೆ ಶಾಲೆಯ ಆಡಳಿತ ಮಂಡಳಿಯ ಮೀಟಿಂಗ್ ವೇಳೆ ಶಾಲೆಯ ಅಧ್ಯಕ್ಷರಾದ ಮಿಟ್ಟೂರು ಡಾಕ್ಟರ್ ಜಗದೀಶ್ ಹಾಗೂ ಕಾರ್ಯದರ್ಶಿಗಳಾದ ನಾರಾಯಣಪ್ಪ ಹಾಗೂ ಸದಸ್ಯರೊಂದಿಗೆ ಮಾತನಾಡುತ್ತಿದ್ದಾಗ ಕಾರ್ಯದರ್ಶಿ ನಾರಾಯಣಪ್ಪನವರ ಮಗ ಎನ್. ಹರೀಶ್ ರವರು ನನ್ನ ಮೇಲೆ ಏಕಾಏಕಿ ಹಲ್ಲೆ ಮಾಡಿ ಹೊಡೆಯಲು ಪ್ರಯತ್ನ ಮಾಡಿದ್ರು. ಹೀಯಾಳಿಸಿ ಮಾತಾಡಿ ನನಗೆ ಮಾನಸಿಕವಾಗಿ ತೊಂದರೆ ನೀಡ್ತಿರ್ತಾರೆ ಎಂದು ದೂರಿದ್ದಾರೆ.
ನನಗೆ ನೀಡುತ್ತಿರುವಂತೆ ಮಾನಸಿಕ ಹಿಂಸೆಯನ್ನು ಹಿಂದೆ ಹಲವು ವರ್ಷ ಶಾಲೆಯಲ್ಲಿ ಸೇವೆ ಸಲ್ಲಿಸಿದ್ದ ಹಲವಾರು ಮಹಿಳಾ ಟೀಚರ್ಗಳಿಗೆ ತೊಂದರೆ ನೀಡಿ ಶಾಲೆ ತೊರೆಯುವಂತೆ ಮಾಡಿರ್ತಾರೆ. ನನಗೆ ಮಾನಸಿಕ ಹಾಗೂ ದೈಹಿಕವಾಗಿ ನೀಡಿ ಶಾಲೆ ತೊರೆಯುವಂತೆ ಮಾಡುವ ಹುನ್ನಾರ ನಡೆಸಿದ್ದಾರೆಂದು ತಿಳಿಸಿದರು. ಶಾಲೆಯ ಮುಖ್ಯ ಉಪಾಧ್ಯಾಯರು ನನಗೆ ವಿನಾಕಾರಣ ಕಿರುಕುಳ ನೀಡುತ್ತಿದ್ದು, ನಾನು ಮಾನಸಿಕವಾಗಿ ತೊಂದರೆ ಅನುಭವಿಸುತ್ತಿದ್ದೇನೆ. ಕಳೆದ 2.5 ವರ್ಷಗಳಿಂದ ಶಾಲೆಯಲ್ಲಿ ಸೇವೆ ಸಲ್ಲಿಸುತ್ತಿರುವ ನನಗೆ ಅನ್ಯಾಯ ಆಗಿದ್ದು, ನನಗೆ ನ್ಯಾಯ ಸಿಗಬೇಕು. ಶಾಲೆಯಲ್ಲಿ ಕೆಲಸ ಮಾಡಲು ಅವಕಾಶ ಮಾಡಿಕೊಡಬೇಕು. ಯಾವುದೇ ಕಾರಣಕ್ಕೂ ಕಿರುಕುಳ ನೀಡಬಾರ್ದು ಹಾಗೂ ನನ್ನನ್ನು ಕಾಯಂಗೊಳಿಸಬೇಕೆಂದು ಒತ್ತಾಯಿಸಿದರು.
ಅಂತ ಅಂತ ಶಬ್ದಗಳು ಮಾತಾಡಿದ್ದಾರೆ, ಅಂತ ಅಂತ ಮಾತುಗಳು ಮಾತಾಡಿದ್ದಾರೆ, ಅಂತ ಅಂತ ಹಿಂಸೆ ಕೊಟ್ಟಿದ್ದಾರೆ. ಒಬ್ಬ ಟೀಚರ್ ಹತ್ರ ಇನ್ನೊಬ್ಬ ಟೀಚರ್ ಮಾತಾಡಬಾರ್ದಾ ಸರ್? ಯಾಕೆ ಮಾತಾಡಬಾರ್ದು ಒಬ್ಬ ಟೀಚರ್ ಹತ್ರ ಇನ್ನೊಬ್ಬ ಟೀಚರು? ನಾನು B.Ed ಮಾಡಿದ್ದೀನಿ, ನಾನು MSc ಮಾಡಿದ್ದೀನಿ, ನಾನು MBA ಮಾಡಿದ್ದೀನಿ. ಹಂಗಂತ ಬೇರೆ ಬೇರೆ ಕೊಲೀಗ್ ಹತ್ರ ಮಾತಾಡ್ಬಂತ ಯಾರಾದ್ರು ಹೇಳ್ತಾರಾ? ಯಾರು ಹೇಳಲ್ಲ ಸರ್. ಎಲ್ಲ ಕೊಲೀಗ್ ಹತ್ರ ಮಾತಾಡಿದ್ರೆ ನಮ್ಗೆ ನಾಲೆಜ್ ಬರುತ್ತೆ ಸರ್. ಮತ್ತು ಇನ್ನು ಟೀಚರ್ ಕ್ಲಾಸಲ್ಲಿ ಇರಬೇಕಾದ್ರೆ ಸುಮ್ಮನೆ ಹೋಗಿ ಡಿಸ್ಟರ್ಬ್ ಮಾಡೋದು. ಡಿಸ್ಟರ್ಬ್ ಮಾಡೋದಲ್ಲದೆ HM 5 minutes late ಆದರೆ ಅದೇ ಒಂಥರ ಮಾನಸಿಕವಾಗಿ ಹಿಂಸೆ ಕೊಡೋದು. ನೀ ಲೇಟಾಗಿ ಬರ್ತೀಯಾ, ಅದು ಮಾಡ್ತೀಯಾ, ಇದು ಮಾಡ್ತೀಯಾ. ಹುಡುಗರನ್ನ ಟೀಚ್ ಮಾಡಬಾರ್ದು ಅವ್ರಿಗೆ. ಯಾವಾಗಲೂ ಕಸ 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 ತೆಗಿಯೋದು, ಬಂಡೆ ಒರೆಯೋದು, ಇದೇ ಕೆಲಸ ಮಾಡೋದು. ಮತ್ತು ಅವರು ಮತ್ತು ಇನ್ನೊಬ್ಬ ಇನ್ನು ಇಂಗ್ಲೀಷ್ ಟೀಚರು ಮಂಜುನಾಥ್ ಅಂತ, ಅವರು ಹಿಂದೆ ಆಚೆ ಕೂತ್ಕೊಂಡು ಯಾವಾಗಲೂ ಹರಟೆ ಹೊಡೆಯೋದು. ಆ ವಿಡಿಯೋ ಸಮೇತ ನಾನು ಅದರ ಸರ್ ಪ್ರೂಫ್ ಕೊಡ್ತೀನಿ ನಿಮಗೆ, ಯಾವ ಥರ ಹರಟೆ ಹೊಡಿತಿದ್ದಾರೆ ಅಂತ. ನಮ್ಮ ಅಕ್ಕನಿಗೆ ಯಾವ ಥರ ಹಿಂಸೆ ಕೊಟ್ಟಿದ್ದಾರೆ. ಬೆಳಿಗ್ಗಿಂದ ಮನೆಗೆ ಬಂದಿಲ್ಲ, ಬೆಳಿಗ್ಗಿಂದ ಇಲ್ಲಿ ಏನಾಗಿದೆ ಅಂತ ಗೊತ್ತಿಲ್ಲ. ಇದುವರೆಗೆ ನೋಡಿ ನಮ್ಮ ಅಕ್ಕನ ಆಚೆ ತಳ್ಳಿ ಗೇಟ್ ಬಾಗ್ಲಾಕಿದ್ದಾರೆ. ಸೆಕ್ರೆಟರಿ ಮಗ ಬಂದು ಅಲ್ಲೇ ಮಾಡಿದ್ದಾನೆ. ಇದು ಯಾವ ನ್ಯಾಯ ಸರ್? ಸೆಕ್ರೆಟರಿ ಮಗ ಯಾರು ಸರ್? ಸೆಕ್ರೆಟರಿ ಬಂದು ಅಲ್ಲೇ ಮಾಡಲಿ, ನಾನು ಒಪ್ಕೊಂತೀನಿ, ನೀನು ಮಾಡ್ತಾ ಇಲ್ಲಮ್ಮ, ನೀನು ಮಾಡ್ತಾ ತಪ್ಪಮ್ಮ ಅಂತ. ಸೆಕ್ರೆಟರಿ ಮಗ ಯಾರು ಸರ್ ಹೊಡೆಯೋದಕ್ಕೆ? ಅವ್ರು ಯಾಕೆ ಹೊಡಿಬೇಕು ನಮ್ಮ ಸೆಕ್ರೆಟರಿ ಮಗ ಬಂದು ಇಲ್ಲಿ?
ಕಂಪ್ಲೇಂಟ್ ಕೊಟ್ರಾ ಸರ್? ಕಂಪ್ಲೇಂಟ್ ಕೊಟ್ರಾ?
ಸರ್ ಕಂಪ್ಲೇಂಟ್ ಕೊಟ್ಟಿಲ್ಲ. ಇಲ್ಲಿ ನಮ್ಮ ಅಕ್ಕ ಅವರು ಇಲ್ಲಿ.